ಸಾಮಸಂದ್ರಪಾಳ್ಯದ ಕೆರೆಯಂಗಳದ ಮಕ್ಕಳ ಆಟದ ಪಾರ್ಕ್ ಉದ್ಘಾಟಿಸಿ ಚಾಲನೆ ನೀಡಿದ ಶಾಸಕ ಎಂ.ಸತೀಶ್ ರೆಡ್ಡಿ. ಮಕ್ಕಳಿಗೆ ಪಾಠದ ಜೊತೆಯಲ್ಲಿ ಆರೋಗ್ಯಕರ ವಾತಾವರಣ ದೊರಕಲು ಮಕ್ಕಳಾಟದ ಪಾರ್ಕ್ಗಳು ಅವಶ್ಯಕ ಎಂಬುದಾಗಿ ಬೊಮ್ಮನಹಳ್ಳಿ ಶಾಸಕ ಎಂ.ಸತೀಶ್ ರೆಡ್ಡಿ ತಿಳಿಸಿದರು. ಅವರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಂಗಮ್ಮನಪಾಳ್ಯದ ವಾರ್ಡಿನ ಸಾಮಸಂದ್ರಪಾಳ್ಯದ ಕೆರೆಯಂಗಳದ ಮಕ್ಕಳಾಟದ ಪಾರ್ಕ್ ಉದ್ಘಾಟಿಸಿ ಮಾತನಾಡಿದರು.
ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು, ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಸಾಮಸಂದ್ರಪಾಳ್ಯದ ಕೆರೆಯ ಪಕ್ಕದ ಕೆಸಿಡಿಸಿ ಕಸ ಹಾಗೂ ಕೊಳಚೆ ನೀರಿನಿಂದ ಕೆರೆ ಹಾಳಾಗಿ ಹೋಗಿತ್ತು. ನಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಮ್ಮ ಪಕ್ಷದ ಮುಖಂಡರು ಹಾಗೂ ಪರಿಸರ ಸಂರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಶ್ರೀನಿವಾಸ್ ರೆಡ್ಡಿ ಮತ್ತು ಮುರಳಿಯವರು ಒತ್ತಾಸೆಯಿಂದ ಕೆರೆ ಅಭಿವೃದ್ಧಿ ಪಡಿಸಲಾಯಿತು. ಇದರ ಪಕ್ಕದಲ್ಲಿ ಮಕ್ಕಳಿಗೆ ಆಟದ ಪಾರ್ಕ್ ಮತ್ತು ಮಹಿಳೆಯರು ಮತ್ತು ಹಿರಿಯ ನಾಗರಿಕರಿಗೆ ಯೋಗ ಹಾಗೂ ಧ್ಯಾನದ ಮಂದಿರ ನಿರ್ಮಿಸಲಾಗಿದೆ. ಇದರ ಪ್ರಯೋಜನವನ್ನು ಸ್ಥಳೀಯ ನಾಗರಿಕರು ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸೋಮಸಂದ್ರಪಾಳ್ಯದ ಮಂಗಂಪಾಳ್ಯ ವಾರ್ಡ್ನ ಒಂದು ಏನು ಕೆರೆ ಇದೆ, ನಮ್ಮ ಸೋಮಸಂದ್ರಪಾಳ್ಯ ಕೆರೆ, ಆ ಕೆರೆ ಅಭಿವೃದ್ಧಿ ಆಗಬೇಕು ಅಂತೇಳಿ ಜನ ಏನು ಬಯಸಿದ್ರು ಅದನ್ನ ಈಗಾಗಲೇ ಅಭಿವೃದ್ಧಿ ಮಾಡಿದ್ದೇವೆ. ಅದ್ರ ಜೊತೆಗೆ ಇವತ್ತು ಮಕ್ಕಳು ಆಟ ಆಡಲಿಕ್ಕೆ ಒಂದು ಪಾರ್ಕ್ ಬೇಕು ಅಂತ ನನಗೆ ರಿಕ್ವೆಸ್ಟ್ ಮಾಡಿದ್ರು. ಅದರಂತೆ ಇವತ್ತು ಮಕ್ಕಳು ಆಟ ಆಡಲಿಕ್ಕೆ ಒಂದು ಪಾರ್ಕನ್ನು ಕೂಡ ನಾವು ಮಾಡಿದ್ದೇವೆ. ಅದ್ರ ಜೊತೆಗೆ ಯೋಗ ಮತ್ತು ಧ್ಯಾನ ಮಾಡಲಿಕ್ಕೂ ಕೂಡ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿದ್ದೇವೆ. ಮತ್ತು ಈ ಭಾಗದಲ್ಲಿ ಎಲ್ಲ ಯಾರು ವಾಕರ್ಸ್ ಇದ್ದಾರೆ, ಅವ್ರಿಗೆ ಉಪಯೋಗ ಆಗಲಿಕ್ಕೆ ಬೆಂಚಸ್ಸು ಎಲ್ಲವನ್ನ ನಾವು ಈಗಾಗಲೇ ಪ್ರೊವೈಡ್ ಮಾಡಿದ್ದೇವೆ. ಸೋಮಸಂದ್ರಪಾಳ್ಯ ಕೆರೆ ಕಳೆದ 10 ವರ್ಷದ ಹಿಂದೆ ಪೂರ್ತಿಯಾಗಿ ಕೆಸಿಡಿಸಿ ಗೊಬ್ಬರ ತುಂಬಿಕೊಂಡು ಹಾಳಾಗಿದ್ದಂಥ ಕೆರೆ ಇವತ್ತು ಜನ ಓಡಾಡೋ ಅಂತ ಒಂದು ಒಳ್ಳೆಯ ಸ್ಥಿತಿಯಲ್ಲಿ ಇರುವಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮತ್ತು ಇಲ್ಲಿ ಸುತ್ತಮುತ್ತ ಗ್ರಾಮದ ಎಲ್ಲ ಸಾರ್ವಜನಿಕರ ಸಹಕಾರ, ಇವತ್ತು ನಾವು ನಮ್ಮ ಹಿಂದಿನ ಸರ್ಕಾರದಿಂದ ತಂದಂಥ ಫಂಡ್ಸು ಮತ್ತು ಬಿಬಿಎಂಪಿಯಿಂದ ತಂದಿರುವಂಥ ಫಂಡ್ಸ್ ಇದಕ್ಕೆ ವಿನಿಯೋಗ ಮಾಡಿದ್ರಿಂದ ಇವತ್ತು ಈ ಎಲ್ಲ ಕಾರ್ಯಗಳು ಆಗಿದೆ. ಈ ಭಾಗದ ಒಂದು ಜನ ಅದರ ಉಪಯೋಗವನ್ನು ಪಡ್ಕೋತಾರೆ.
ಇದೇ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಬಿಜೆಪಿ ಮಾಜಿ ಅಧ್ಯಕ್ಷ ಹಾಗೂ ಪರಿಸರ ಸಂರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಶ್ರೀನಿವಾಸ್ ರೆಡ್ಡಿ ಮಾತನಾಡುತ್ತಾ, ನಮ್ಮ ಸಾಮಸಂದ್ರಪಾಳ್ಯದ ಕೆರೆಯು ಉತ್ತಮವಾಗಿ ಅಭಿವೃದ್ಧಿಯಾಗಿದ್ದು ನಾಗರಿಕರಿಗೆ ವಾಕಿಂಗ್ ಟ್ರಾಕ್ ಆಗಿದೆ. ಇದರ ಜೊತೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಮಕ್ಕಳಿಗೆ ಸುಸಜ್ಜಿತವಾದ ಆಟದ ಮೈದಾನ ಇಂದು ಉದ್ಘಾಟನೆ ಆಗಿದೆ. ಬಹಳ ಸಂತೋಷವಾಗಿದೆ ಎಂದರು.
ಇದೇ ಸಂದರ್ಭದಲ್ಲಿ ಸಾಮಸಂದ್ರಪಾಳ್ಯದ ಬಿಜೆಪಿ ಮುಖಂಡರಾದ ಸಾಮಸಂದ್ರಪಾಳ್ಯ ಮುರಳಿ, ಸಂತೋಷ, ನವೀನ್, ವೆಂಕಟೇಶ್ ಇನ್ನೂ ಮುಂತಾದವರು ಹಾಜರಿದ್ದರು.
ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ, ರಸತಾಣ, ರಸತಾಣ. ಕಾಡು ಮಾನವ ಸಂಬಂಧ ಬೆಳೆದಿದೆ ಎಷ್ಟೋ ಯುಗದಿಂದ. ಕಾಡಿನ ಗರ್ಭದಿ ಬಂದವರು, ಕಾಡಿನ ಗರ್ಭದಿ ಬಂದವರು, ಕಾಡಿನ ಮಡಿಲಲ್ಲಿ ಬೆಳೆದವರು, ಕಾಡಿನ ಮಡಿಲಲ್ಲಿ ಬೆಳೆದವರು. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನಗಳೇ ಮುಕ್ತಿಯ ತಾಣಗಳು, ಬದುಕಿಗೆ ಶಕ್ತಿಯ ಕೇಂದ್ರಗಳು. ಕಾಡುಗಳಿಲ್ಲದೆ ನಾಡಿಲ್ಲ, ಕಾಡುಗಳಿಲ್ಲದೆ ನಾಡಿಲ್ಲ. ಕಾಡೇ ನಮ್ಮೊಡನಾಡಿಗಳು, ಕಾಡೇ ನಮ್ಮೊಡನಾಡಿಗಳು. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ, ರಸತಾಣ, ರಸತಾಣ.